ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ನಿಮಗೆ ಒಂದು ಸೂಪರಾಗಿರೋ ನಾಟಿ ಕೋಳಿ ಟೇಸ್ಟೇ ಬರುವಂತಹ motte koli samber ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಖತ್ತಾಗಿರುತ್ತೆ. ಸೇಮ್ ನಾಟಿ ಕೋಳಿ ಮಾಡ್ಕೊಂಡು ತಿಂತೀವಲ್ಲ ಟೇಸ್ಟು ಅದಕ್ಕಿಂತ ಚೆನ್ನಾಗೇ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಚೆನ್ನಾಗಿ ತೊಳೆದು ಅದನ್ನ ಒಂದು ಸ್ವಲ್ಪ ಎಣ್ಣೆ, ಅರ್ಶಿನದ ಪುಡಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ ಒಂದು 10 ನಿಮಿಷ ಅಷ್ಟೇ. ಇದಕ್ಕೆ ರುಬ್ಕೊಳ್ಳೋಕೆ ಬೇಕಾಗಿರುವಂಥದ್ದೇನು ಅಂತಂದರೆ ಚಿಕನ್ ಮಸಾಲ ಪೌಡರು ಮತ್ತು ಇದೇ ಒಂದು ಮೇಯ್ನು ಈರುಳ್ಳಿ. ಇದರಿಂದನೇ ಟೇಸ್ಟು ಚೆನ್ನಾಗಾಗೋದು. ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ, ಅದನ್ನ ಸುಟ್ಕೊಳ್ಳಿ. ಮತ್ತು ಒಂದು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಮತ್ತು ಒಂದು ಸ್ವಲ್ಪ ಕಾಯಿ ತುರಿಬೇಕು. ನಾನು ಇದು ತೋರಿಸಿರೋವಂತೆಲ್ಲ ಐಟಮ್ನ ನೀವು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನ್ ವೆಜ್ ಮಸಾಲ ನಿಮ್ಮ ಮನೇಲೆ ಸಾಂಬಾರು ಪೌಡ್ರ್ ಇರುತ್ತಲ್ಲ, ಅದನ್ನು ಒಂದು 2 ಸ್ಪೂನ್ ಹಾಕಿ ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ, ನುಣ್ಣಗೆ ರುಬ್ಕೊಳ್ಳಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಿಜ ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ರುಬ್ಕೊಂಡಾದಮೇಲೆ ಇದು ಬಾಡಿಸ್ಕೊಂಡಿರ್ತೀರಲ್ಲ ಅರ್ಶಿನದ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಆ ಚಿಕನ್ಗೆ ರುಬ್ಕೊಂಡಿರುವಂಥ ಮಸಾಲೆ ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಆದಷ್ಟು ಸ್ವಲ್ಪ ತೆಳ್ಳಗೆನೆ ಮಾಡ್ಕೊಳ್ಳಿ, ಯಾಕಂದರೆ ಬೆಂದ ಮೇಲೆ ಅದು ಸ್ವಲ್ಪ ಗಟ್ಟಿಯಾಗುತ್ತೆ. ನಾವು ಯಾವಾಗಲೂ ಅಷ್ಟೇ ಜಾಸ್ತಿ ಮೊಟ್ಟೆ ಕೋಳಿನೇ ತೊಗೊಬರೋದು. ಮಾಂಸದ ಕೋಳಿ ತಂದರೆ ಏನಿದ್ರು ಬಿರಿಯಾನಿ ಮತ್ತು ಪೆಪ್ಪರ್ ಫ್ರೈ ಅದೇ ಮಾಡ್ಕೊಳ್ಳೋದು ಜಾಸ್ತಿ. ಅದರಲ್ಲಿ ಸಾಂಬಾರೇನು ಮಾಡೋಕ್ಕೋಗಲ್ಲ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು 8 ಕೂಗಾದರೂ ಕೂಗಿಸ್ಕೊಳ್ಳೇಬೇಕು, ಯಾಕಂದರೆ ಇದು ನಾಟಿ ಕೋಳಿ ಥರ ಸ್ವಲ್ಪ ಬೇಯೋದು ನಿಧಾನ. ಕೂಗಿಸ್ಕೊಂಡಾದಮೇಲೆ ಈ ಥರ ನೋಡಿ ಚೆನ್ನಾಗಿ ಬೆಂದಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ಬಿಸಿ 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 ಮುದ್ದೆ ಮಾಡಿಕೊಂಡು ಅದ್ರ ಜೊತೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಇದನ್ನು. Thank you so much.